ರೈತ ಬಾಂಧವರ ನಮಸ್ಕಾರ, ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಈ ವರ್ಷ ನಿಮಗೆ ಹೊಸದು ವಿಶೇಷವಾಗಿ ಒಂದು ಹೊಸ ಯೋಜನೆ ಇಟ್ಟುಕೊಂಡು ನಿಮ್ಮ ಹತ್ರ ಬರ್ತಾ ಇದ್ದೀನಿ. ಪ್ರತಿಯೊಂದು ಹಳ್ಳಿಗೆ ನಾನು ಭೇಟಿ ಕೊಡ್ತಾ ಇದ್ದೀನಿ. ನಿಮ್ಮಲ್ಲಿ ನಿಮ್ಮದೇನು ಸಮಸ್ಯೆ ಐತಲ್ಲ, ತುಂಬ ಜನ ನನ್ನ ಹತ್ರ ಬರ್ತಾಯಿದ್ರಿ. ಏನು ಎಫ್ I D ಸಮಸ್ಯೆ ಅಂತ ಇರ್ತಿತ್ತು, ಪಿ ಎಮ್ ಕಿಸಾನು, ಬೆಳೆ ಪರಿಹಾರ, ಆಮೇಲೆ ಬೆಳೆ ವಿಮೆ ಸಂಬಂಧಪಟ್ಟಂಗೆ ತುಂಬ ಸಮಸ್ಯೆಗಳನ್ನು ಇಟ್ಟುಕೊಂಡು ನನ್ನ ಹತ್ರ ಬರ್ತಾಯಿದ್ರಿ. ಸೊ ನಾನೀಗ ಏನು ಮಾಡ್ತಾಯಿದ್ದೀನಿ ಅಂದ್ರೆ, ಪ್ರತಿಯೊಂದು ಹಳ್ಳಿಗೆ ನಾನೇ ಬರ್ತಾಯಿದ್ದೀನಿ. ನಿಮ್ಮ ಜೊತೆಗೆ ಒಂದು ನಾಲ್ಕು ತಾಸು ಕೂತ್ಕೊಂಡು ನಿಮ್ಮ ಜೊತೆಗೆ ಮಾತಾಡಿ, ನಿಮ್ದೇನು ಸಮಸ್ಯೆ ಇದ್ದರೆ ಅದನ್ನು ನಾನು ಕೇಳಿ, ನನ್ನ ಕಡೆ ಆಗ್ತಿದ್ದಂದ್ರೆ ನಾನು ಮಾಡಿ, ಇಲ್ಲ ಎಲ್ಲಿ ಆಗ್ತಿತ್ತು ಅಂದ್ರೆ ನಿಮ್ಗೆ ಅಲ್ಲಿ ಕಳಿಸ್ಕೊಡುವಂಥ ಕೆಲಸ ನಾನು ಈ ವರ್ಷದಿಂದ, ಈ ಯುಗಾದಿ ಹೊಸ ವರ್ಷದಿಂದ ನಾನು ಪ್ರಾರಂಭ ಮಾಡ್ತಾಯಿದ್ದೀನಿ. ಸೊ ನಾಳೆ ರಂಜಾನ್ ಹಬ್ಬದಿಂದ ನಾನು ಹಳ್ಳಿಗಳನ್ನು ಪ್ರಾರಂಭ ಮಾಡ್ತಾಯಿದ್ದೀನಿ. ನಾನು ಯಾವ ತಾರೀಕು, ಯಾವ ಸಮಯಕ್ಕೆ, ಯಾವ ಹಳ್ಳಿಗೆ ಬರ್ತೀನಿ ಅಂತ ಹೇಳಿ ನಾನು ಮುಂಚಿತವಾಗಿ ಎರಡು ದಿನ ಮೊದಲೇ ನಾನು ಆ ಹಳ್ಳಿಗಳ ಹೆಸರು, ದಿನಾಂಕ ಮತ್ತು ಸ್ಥಳ ಎಲ್ಲಿ ಬರ್ತೀನಿ ಅಂತ ಹೇಳಿ ಹೇಳ್ತೀನಿ. ನಿಮ್ದು ಯಾವುದೇ ಸಮಸ್ಯೆ ಇರಲಿ, ಎಫ್ I D ಆಗಿರ್ಬೋದು, ಪಿ ಎಮ್ ಕಿಸಾನ್ ಆಗಿರ್ಬೋದು, ಬೆಳೆ ವಿಮೆ ಆಗಿರ್ಬೋದು, ಬೆಳೆ ಪರಿಹಾರ ಆಗಿರ್ಬೋದು, ಮತ್ತು ಕೃಷಿಗೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಮಾಹಿತಿಯನ್ನು ನನ್ನ ಜೊತೆಗೆ ನೀವು ಹಂಚ್ಕೋಬೋದು. ಸೊ ಈ ವರ್ಷ ಹೊಸ ವರ್ಷಕ್ಕಾಗಿ ಈ ಒಂದು ಹೊಸ ವಿಚಾರದೊಂದಿಗೆ ನಿಮ್ಮ ಜೊತೆಗೆ ಬರ್ತಾಯಿದ್ದೀನಿ. ಹೊಸ ವಿಚಾರಗಳನ್ನು ಕೂಡ ನನ್ನ ಜೊತೆಗೆ ಹಂಚ್ಕೋಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ಕೋತೀನಿ.